ತಾಯಿ ದುರ್ಗಾಮಾತೆಯ ಅನುಗ್ರಹದ ಜೊತೆಗೆ ಇಡೀ ಹಿಂದೂ ಸಮಾಜವನ್ನು ಒಗ್ಗೂಡಿಸಬೇಕು ಮತ್ತು ಹಿಂದೂ ಸಮಾಜಕ್ಕೆ ಶಕ್ತಿಯನ್ನು ಕೊಡಬೇಕು ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ಇವತ್ತು ಪುತ್ತಿಲ ಪರಿವಾರ ಸೇವಾ ಟ್ರಸ್ಟ್ ಮತ್ತು ಸಾರ್ವಜನಿಕ ದುರ್ಗಾ ನಮಸ್ಕಾರ ಪೂಜಾ ಸಮಿತಿಯ ಆಶ್ರಯದಲ್ಲಿ ಇವತ್ತು ಬೆಳಗ್ಗಿನಿಂದ ಭಜನಾ ಕಾರ್ಯಕ್ರಮ ಮತ್ತು ಈಗಾಗಲೇ ಶ್ರೀದೇವಿಗೆ ಪೂಜೆಯನ್ನು ಸಲ್ಲಿಸಿ ಧಾರ್ಮಿಕ ಸಭೆಯಲ್ಲಿ ಇವತ್ತು ನಾವೆಲ್ಲ ಭಾಗಿಗಳಾಗಿದ್ದೇವೆ. ನಾವೆಲ್ಲ ನಂಬಿಕೆಯ ಆಧಾರದಲ್ಲಿ ಈ ದೇಶದಲ್ಲಿ ಬದುಕುವವರು. ನಂಬಿಕೆಯ ಮುಂದೆ ಆ ನಂಬಿಕೆಯ ಅಸ್ತಿತ್ವ ಕಳೆದುಕೊಂಡ್ರೆ ಈ ಪವಿತ್ರವಾಗಿರತಕ್ಕಂತಹ ಮಣ್ಣಿನಲ್ಲಿ ಧರ್ಮ ಉಳಿಯುವುದಕ್ಕೆ ಸಾಧ್ಯನೇ ಇಲ್ಲ. ಧರ್ಮ ಉಳಿದರೆ ಮಾತ್ರ ಈ ರಾಷ್ಟ್ರ ಉಳಿಲಿಕ್ಕೆ ಸಾಧ್ಯ. ರಾಷ್ಟ್ರ ಉಳಿದರೆ ಮಾತ್ರ ನಾವೆಲ್ಲ ಈ ಪವಿತ್ರವಾಗಿರ್ತಕ್ಕಂತಹ ಮಣ್ಣಿನ ಮಣ್ಣಿನಲ್ಲಿ ಜೀವಂತವಾಗಿ ಉಳಿಲಿಕ್ಕೆ ಸಾಧ್ಯ ಅನ್ನತಕ್ಕಂಥ ಯೋಚನೆಯ ಅಡಿಯಲ್ಲಿ ಇವತ್ತು ಹಿಂದೂ ಸಮಾಜದ ಮುಂದೆ ಇರತಕ್ಕಂಥ ನೂರಾರು ಸವಾಲುಗಳು, ಸನಾತನವಾಗಿರತಕ್ಕಂತಹ ಧರ್ಮದ ಮುಂದೆ ಇರತಕ್ಕಂತಹ ನೂರಾರು ವಿಘ್ನಗಳಿಗೆ ನಾವೆಲ್ಲರೂ ಸಂಘಟಿತರಾಗಿದ್ದೇವೆ. ಧರ್ಮದ ವಿರುದ್ಧ ಯಾವುದೇ ಚಟುವಟಿಕೆಗಳು ನಡೆದರೂ ಕೂಡ ಸಹಿಸೋದಕ್ಕೆ ಅಸಾಧ್ಯ ಅನ್ನತಕ್ಕಂಥ ಯೋಚನೆಯ ಅಡಿಯಲ್ಲಿ ಈ ಸಮಾಜವನ್ನು ಒಗ್ಗೂಡಿಸ್ತಕ್ಕಂಥ ವ್ಯವಸ್ಥೆಗೋಸ್ಕರ ಈ ದಿವಸದ ಧಾರ್ಮಿಕ ಕಾರ್ಯಕ್ರಮ ಆಯೋಜನೆ ಆಗಿದೆ ಅಂತ ನಾನು ಭಾವಿಸಿದ್ದೇನೆ. ಒಂದಷ್ಟು ದಿವಸಗಳ ಹಿಂದೆ ಕಾಶ್ಮೀರದಲ್ಲಿ ನಡೆದಿರತಕ್ಕಂತಹ ಪೈಶಾಚಿಕ ಕೃತ್ಯ ಈ ಸಮಾಜದ ಸಂಸ್ಕೃತಿಯನ್ನ ಉಳಿಸತಕ್ಕಂತಹ, ನೂರಾರು ತಾಯಂದಿರ ಸಿಂಧೂರ ಅಳಿಸತಕ್ಕಂತಹ ನೋವಿನ ಕ್ಷಣಗಳನ್ನ ಇವತ್ತು ನಾವೆಲ್ಲ ನೆನಪಿಸಿಕೊಳ್ಳಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇದೆ ಅಂತ ನಾನು ಭಾವಿಸಿದ್ದೇನೆ. ಈ ರಾಷ್ಟ್ರದ ರಾಜಕಾರಣದಲ್ಲಿ ಬದಲಾವಣೆಗಳು ಆದಾಗ ಇಡೀ ಜಗತ್ತು ಭಾರತದ ಕಡೆಗೆ ನೋಡತಕ್ಕಂತಹ ಸಂದರ್ಭದಲ್ಲಿ ಜಗತ್ತಿನ ನೇತೃತ್ವ ನಮ್ಮ ದೇಶಕ್ಕೆ ಸಿಗ್ತದೆ. ಜಗತ್ತಿಗೆ ನೇತೃತ್ವ ಕೊಡತಕ್ಕಂತಹ ಶಕ್ತಿಯ ಜೊತೆಗೆ ಸಾವಿರಾರು ಜನ ಬಲಿದಾನ ಆಗಿರತಕ್ಕಂತಹ ತಾಯಿ ಭಾರತಾಂಬೆಗೆ ವಿಶ್ವ ಗೌರವ ಕೊಡ್ತದೆ ಅನ್ನತಕ್ಕಂತಹ ಸನ್ನಿವೇಶದ ಸಂದರ್ಭದಲ್ಲಿ ಈ ದೇಶದ ಗೌರವವನ್ನ ಹರಾಜು ಮಾಡತಕ್ಕಂತಹ ಅಮಾನವೀಯ ಕೃತ್ಯದ ಮುಖಾಂತರ ಅರಾಜಕತೆಯನ್ನ ನಿರ್ಮಾಣ ಮಾಡ್ತಾ ಹಿಂದೂ ಧರ್ಮದ ಮೇಲೆ ಸವಾರಿ ಮಾಡತಕ್ಕಂತಹ ಮತ್ತು ಈ ರಾಷ್ಟ್ರವನ್ನ ವಿಭಜನೆ ಮಾಡಬೇಕು ಅನ್ನತಕ್ಕಂತಹ ಯೋಚನೆಯ ಅಡಿಯಲ್ಲಿ ಮತಾಂಧ ಶಕ್ತಿಗಳ ಮುಖಾಂತರ ಕಾಶ್ಮೀರದಲ್ಲಿ ನಡೆದಿರತಕ್ಕಂತಹ ಘಟನೆ ಇವತ್ತು ನಮ್ಮೆಲ್ಲರನ್ನ ಎಚ್ಚರಿಕೆಯಿಂದ ಇರಬೇಕು ಅನ್ನತಕ್ಕಂತಹ ಸಂದೇಶವನ್ನ ಕೊಟ್ಟಿದೆ.
ಮುನ್ನೂರ ಎಪ್ಪತ್ತನೇ ವಿಧಿಯನ್ನ ಈ ರಾಷ್ಟ್ರದ ಪ್ರಧಾನಿಯಾಗಿರತಕ್ಕಂತಹ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ರದ್ದುಗೊಳಿಸತಕ್ಕಂತಹ ಸಂದರ್ಭ, ಅನೇಕ ವರ್ಷಗಳಿಂದ ಆಗಿರತಕ್ಕಂತಹ ಭಯೋತ್ಪಾದನೆ ಕೃತ್ಯಗಳು ನಿರಂತರವಾಗಿ ಕಡಿವಾಣ ಹಾಕಿ ಶಾಂತಿ ಸುವ್ಯವಸ್ಥೆ ಕಾಪಾಡತಕ್ಕಂತಹ ಸಂದರ್ಭದಲ್ಲಿ ಮತ್ತೆ ಈ ರಾಷ್ಟ್ರದ ಗೌರವವನ್ನ, ಈ ರಾಷ್ಟ್ರದ ಪ್ರಧಾನಿಯವರ ಗೌರವವನ್ನ ಕುಂದಿಸತಕ್ಕಂತಹ ವ್ಯವಸ್ಥೆಗೋಸ್ಕರ ಕಾಶ್ಮೀರದಲ್ಲಿ ಇಪ್ಪತ್ತೇಳು ಮಂದಿ ಸೈನಿಕರ ಹತ್ಯೆ ಮಾಡತಕ್ಕಂತಹ, ಆ ಪ್ರವಾಸಿಗಳ ಹತ್ಯೆ ಮಾಡತಕ್ಕಂತಹ ಕೆಲಸ ಕಾರ್ಯ ಮತಾಂಧರಿಂದ ಆಯಿತು. ಇದಕ್ಕೆ ಉತ್ತರವನ್ನ ಕೊಡಬೇಕು ಅನ್ನತಕ್ಕಂತಹ ನಿರ್ಧಾರವನ್ನ ಈ ರಾಷ್ಟ್ರದ ಪ್ರಧಾನಿಯವರು ಮಾಡಿದ್ರು. ಈ ರಾಷ್ಟ್ರದ ರಾಜಕಾರಣದ ಇತಿಹಾಸದಲ್ಲಿ ಸೇನೆಗೆ ಪರಮಾಧಿಕಾರವನ್ನು ಕೊಟ್ಟು ಈ ರಾಷ್ಟ್ರದ ಗೌರವವನ್ನ ಸೇನೆ ಕಾಪಾಡಬೇಕು, ಈ ರಾಷ್ಟ್ರದ ಈ ರಾಷ್ಟ್ರದ ನಾಗರಿಕರ ಜೀವವನ್ನ ಕಾಪಾಡತಕ್ಕಂತಹ ಸೈನಿಕರಿಗೆ ಶಕ್ತಿಯನ್ನು ಕೊಡಬೇಕು ಅನ್ನತಕ್ಕಂತಹ ಯೋಚನೆ ಅಡಿಯಲ್ಲಿ ಸೇನೆಗೆ ಪರಮಾಧಿಕಾರ ಕೊಟ್ಟಿರ್ತಕ್ಕಂತಹ ಒಂದು ಸಂದರ್ಭವನ್ನ ಇವತ್ತು ನಾವೆಲ್ಲ ನೆನಪಿಸಿಕೊಳ್ಳಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇದೆ ಅಂತ ನಾನು ಭಾವಿಸಿದ್ದೇನೆ. ಅಧಿಕಾರಕ್ಕೋಸ್ಕರ ರಾಜಕಾರಣ ಮಾಡಿರತಕ್ಕಂತಹ ನೂರಾರು ಸಂಗತಿಗಳು, ಅಧಿಕಾರಕ್ಕೋಸ್ಕರ ಹಿಂದೂ ಸಮಾಜವನ್ನ ವಿಭಜನೆ ಮಾಡಿರ್ತಕ್ಕಂತಹ ನೂರಾರು ಬೆಳವಣಿಗೆಗಳು, ಅಧಿಕಾರಕ್ಕೋಸ್ಕರ ಈ ರಾಷ್ಟ್ರದ ಮಾನವನ್ನ ಹರಾಜು ಮಾಡತಕ್ಕಂತಹ ರಾಜಕಾರಣ ಅರುವತ್ತು ವರ್ಷಗಳಲ್ಲಿ ನಡೆದಿರತಕ್ಕಂತಹ ಕಹಿ ನೋವನ್ನ ನಾವೆಲ್ಲ ಸಹಿಸಿ ಸಹಿಸಿ ಒಬ್ಬ ರಾಷ್ಟ್ರಭಕ್ತನನ್ನ ಈ ರಾಷ್ಟ್ರದ ಪ್ರಧಾನಿಯಾಗಿ ಮಾಡಬೇಕು ಅನ್ನತಕ್ಕಂಥ ಯೋಚನೆಯಲ್ಲಿ ನಿರ್ಧಾರ ಮಾಡಿರ್ತಕ್ಕಂತಹ ಸಂದರ್ಭ ಇವತ್ತು ಈ ದೇಶ ದೇಶದ ಗೌರವ ಜಗತ್ತಿನೆಲ್ಲೆಡೆ ಪ್ರಸರಿಸತಕ್ಕಂತಹ ವಿದ್ಯಮಾನ ನಡೆದಿದೆ. ಅದಕ್ಕೋಸ್ಕರ ನಾವೆಲ್ಲ ಇವತ್ತು ಸಂತೋಷ ಪಡಬೇಕಾಗಿದೆ. ಈ ರಾಷ್ಟ್ರದ ಒಬ್ಬ ರಾಷ್ಟ್ರಭಕ್ತನನ್ನ ಈ ರಾಷ್ಟ್ರದ ಪ್ರಧಾನಿಯನ್ನಾಗಿ ಮಾಡಿ ಭಾರತ ಮಾತೆಯ ಗೌರವವನ್ನು ವಿಶ್ವಕ್ಕೆ ಏರಿಸತಕ್ಕಂತಹ ಕೆಲಸ ಕಾರ್ಯಗಳು, ಈ ರಾಷ್ಟ್ರದ ನಾಗರಿಕರ ಜೀವವನ್ನ ಕೈ ಕೈಯಲ್ಲಿ ಹಿಡ್ಕೊಂಡು ಈ ರಾಷ್ಟ್ರದ ನಾಗರಿಕರನ್ನ ರಕ್ಷಣೆ ಮಾಡಬೇಕು ಅನ್ನತಕ್ಕಂತಹ ಯೋಚನೆಯಡಿಯಲ್ಲಿ ಕೆಲಸ ಮಾಡಿರ್ತಕ್ಕಂತಹ ಸೈನಿಕರಿಗೆ ಗೌರವ ಕೊಡತಕ್ಕಂತಹ ರಾಜಕಾರಣ ಈ ದೇಶದಲ್ಲಿ ರಾಷ್ಟ್ರದಲ್ಲಿ ಇದ್ದಿರತಕ್ಕಂತಹ ಕಾರಣಕ್ಕೋಸ್ಕರ ಮೊನ್ನೆ ಕಾಶ್ಮೀರದಲ್ಲಿ ನಡೆದಿರ್ತಕ್ಕಂತಹ ಘಟನೆಗೆ ಉತ್ತರ ಕೊಡತಕ್ಕಂತಹ ಕೆಲಸ ಕಾರ್ಯವನ್ನ ಸೇನೆ ಮಾಡಿದೆ. ಅದಕ್ಕೋಸ್ಕರ ಈ ರಾಷ್ಟ್ರದ ಪ್ರಧಾನಿಯನ್ನ ಮತ್ತು ಸೇನೆಗೆ ಗೌರವ ಮತ್ತು ಅಭಿನಂದನೆಯನ್ನ ಸಲ್ಲಿಸಬೇಕಾಗಿರ್ತಕ್ಕಂತಹ ಕಾಲಘಟ್ಟದಲ್ಲಿ ನಾವೆಲ್ಲ ಬಂದು ನಿಂತಿದ್ದೇವೆ.
ಇವತ್ತು ನೂರಾರು ಸಂಗತಿಗಳ ನಡುವೆ ಈ ರಾಷ್ಟ್ರದ ವಿರುದ್ಧ ಕೆಲಸ ಮಾಡತಕ್ಕಂತಹ ಪ್ರಯತ್ನಗಳು ನಡೀತಾ ಇದೆ. ಎರಡು ಸಾವಿರದ ನಲವತ್ತೇಳರಲ್ಲಿ ಈ ರಾಷ್ಟ್ರವನ್ನ ಮತ್ತೆ ಇಸ್ಲಾಂ ರಾಷ್ಟ್ರವಾಗಿ ಮಾಡಬೇಕು ಅನ್ನತಕ್ಕಂತಹ ಯೋಚನೆ ಅಡಿಯಲ್ಲಿ ನೂರಾರು ಕೆಲಸ ಕಾರ್ಯಗಳು, ಅದನ್ನ ಬೆಂಬಲಿಸತಕ್ಕಂತಹ ರಾಜಕಾರಣ ಕೂಡ ಈ ದೇಶದಲ್ಲಿ ಒಂದು ಕಡೆಯಿಂದ ಆಗ್ತಾ ಇರುವಂಥದ್ದು. ಇವತ್ತು ಸಮಾಜ ಸೂಕ್ಷ್ಮತೆಯನ್ನ ಅರಿತುಕೊಳ್ಳಬೇಕಾಗಿರ್ತಕ್ಕಂಥ ಸನ್ನಿವೇಶವನ್ನ ನಿರ್ಮಾಣ ಮಾಡಿದೆ. ಈ ಹಿನ್ನೆಲೆಯಲ್ಲಿ ರಾಷ್ಟ್ರದ ರಾಜಕಾರಣಕ್ಕೆ ಇವತ್ತು ರಾಷ್ಟ್ರದ ಅಧಿಕಾರವನ್ನ ಹಿಡಿದಿರತಕ್ಕಂತಹ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರಕ್ಕೆ ಶಕ್ತಿಯನ್ನು ಕೊಡಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇದೆ. ಮೊನ್ನೆ ಕಾಶ್ಮೀರದಲ್ಲಿ ನಡೆದಿರತಕ್ಕಂತಹ ಆ ಯಾವ ಪೈಶಾಚಿಕ ಕೃತ್ಯವನ್ನ ಯಾರು ಮಾಡಿದಾರ ಅದನ್ನ ಸಾರ್ವತ್ರಿಕವಾಗಿ ವಿರೋಧ ಮಾಡಿ ಮನೆ ಮನೆಯಲ್ಲ ಅದನ್ನ ವಿರೋಧ ಮಾಡತಕ್ಕಂತಹ ಬೆಳವಣಿಗೆಗಳನ್ನ ಮಾಡಬೇಕಾಗಿರ್ತಕ್ಕಂತಹ ಸಾಂದರ್ಭಿಕ ಕಾಲಘಟ್ಟದಲ್ಲಿ ನಾವೆಲ್ಲ ಬಂದು ನಿಂತಿದ್ದೇವೆ. ಇದನ್ನ ವಿರೋಧಿಸದಿದ್ರೆ, ಈ ರೀತಿಯ ಘಟನೆಗಳಿಗೆ ಪ್ರತಿಕಾರವನ್ನ ಮಾಡದಿದ್ರೆ ಕಾಶ್ಮೀರದಲ್ಲಿ ನಡೆದಿರತಕ್ಕಂತಹ ಹತ್ಯೆ ಮುಂದಿನ ದಿವಸದಲ್ಲಿ ವಿಟ್ಲ ಭಾಗದಲ್ಲಿ ಕೂಡ ನಡಿಬಹುದು. ಯಾವ ಕಾಶ್ಮೀರದಲ್ಲಿ ನಡೆದಿರತಕ್ಕಂತಹ ಆತಂಕವಾದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡಿಬಹುದು. ಯಾವ ಹಿಂದೂ ಧರ್ಮವನ್ನ ಗುರುತಿಸಿ ಹತ್ಯೆ ಮಾಡಿರ್ತಕ್ಕಂತಹ ಬೆಳವಣಿಗೆ ಕಾಶ್ಮೀರದಲ್ಲಿ ನಡೆದಿದೆಯೋ ಅದು ಮತ್ತೆ ಮನೆ ಮನೆಗಳಲ್ಲಿ ನಡೆಯುವಂತಹ ಸನ್ನಿವೇಶ ಕೂಡ ನಿರ್ಮಾಣ ಆಗಬಹುದು ಅನ್ನತಕ್ಕಂಥ ಸೂಕ್ಷ್ಮತೆಯ ಜೊತೆಗೆ ನಾವೆಲ್ಲ ಇವತ್ತು ಸಮಾಜದಲ್ಲಿ ಸಂಘಟಿತರಾಗಿ ಬದುಕಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇದೆ ಅಂತ ನಾನು ಭಾವಿಸಿದ್ದೇನೆ. ಕಾಶ್ಮೀರದಲ್ಲಿ ನಡೆದಿರ್ತಕ್ಕಂತಹ ಘಟನೆಯ ನಂತರದ ದಿವಸದಲ್ಲಿ ಸುರತ್ಕಲ್ಲಿನಲ್ಲಿ ನಡೆದಿರತಕ್ಕಂತಹ ಘಟನೆಯನ್ನ ಇವತ್ತು ನೆನಪಿಸಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇದೆ. ಸಂಘಟನೆಯ ಮುಖಾಂತರ ಈ ಸಮಾಜಕ್ಕೆ ಶಕ್ತಿಯನ್ನು ಕೊಟ್ಟಿರ್ತಕ್ಕಂಥ, ರಾಷ್ಟ್ರದ ಕೆಲಸವೇ ನನ್ನ ಕೆಲಸ ಅನ್ನತಕ್ಕಂಥ ಯೋಚನೆಯ ನಡುವೆ ಧರ್ಮದ ಕೆಲಸವನ್ನ, ಸಂಘಟನೆಯನ್ನ ಕೆಲಸವನ್ನ ಮಾಡಿರ್ತಕ್ಕಂಥ ಸುಹಾಸ್ ಶೆಟ್ಟಿಯವರ ಹತ್ಯೆ ನಡೆದಿರ್ತಕ್ಕಂಥ ಆ ಸಂದರ್ಭವನ್ನ ಇವತ್ತು ನೆನಪಿಸಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇದೆ ಅಂತ ನಾನು ಭಾವಿಸಿದ್ದೇನೆ. ಒಂದಷ್ಟು ವರ್ಷಗಳ ಹಿಂದೆ ಶರತ್ ಮಡಿವಾಳನ ಹತ್ಯೆ, ದೀಪಕ್ ರಾವ್ನ ಹತ್ಯೆ, ಶಿವಮೊಗ್ಗದಲ್ಲಿ ನಡೆದಿರತಕ್ಕಂತಹ ಪರೇಶ್ ಮೆಸ್ತಾನ ಹತ್ಯೆ, ಬೆಂಗಳೂರಿನಲ್ಲಿ ನಡೆದಿರತಕ್ಕಂತಹ ರುದ್ರೇಶನ ಹತ್ಯೆ, ಮಡಿಕೇರಿಯಲ್ಲಿ ನಡೆದಿರತಕ್ಕಂತಹ ಕುಟ್ಟಪ್ಪನ ಹತ್ಯೆ, ಈ ರೀತಿಯ ನೂರಾರು ಧರ್ಮದ ಕೆಲಸವನ್ನ ಮತ್ತು ಸಂಘಟನೆಯ ಕೆಲಸವನ್ನ ಮಾಡತಕ್ಕಂತಹ ನೂರಾರು ಕಾರ್ಯಕರ್ತರ ಬಲಿದಾನ ಆಗಿರುವಂಥದ್ದು ನಮ್ಮ ಕಣ್ಣ ಮುಂದೆ ಇವತ್ತು ಕಾಣ್ತಾ ಇದೆ. ಆದರೆ ಇವತ್ತು ಅಧಿಕಾರಕ್ಕೋಸ್ಕರ ಅದನ್ನ ಸಮರ್ಥಿಸತಕ್ಕಂತಹ ರಾಜಕಾರಣ ಕರ್ನಾಟಕದಲ್ಲಿ ಯಾವ ಸುಹಾಸವನ್ನ ಹತ್ಯೆ ಮಾಡಿರ್ತಕ್ಕಂತಹ ಮತಾಂಧರನ್ನ ರಕ್ಷಣೆ ಮಾಡಿ ಆ ಘಟನೆಗಳನ್ನ ತಿರುಚಿಸತಕ್ಕಂತಹ ವ್ಯವಸ್ಥಿತವಾಗಿರತಕ್ಕಂತಹ ಕೆಲಸ ಕಾರ್ಯ ಮಾಡುವಂತ ಮಾಡಿದ್ದಿರುವುದನ್ನ ನಾವೆಲ್ಲ ಇವತ್ತು ಗಮನಿಸಬೇಕಾಗಿರತಕ್ಕಂತಹ ಅವಶ್ಯಕತೆ ಇದೆ ಅಂತ ನಾನು ಭಾವಿಸಿದ್ದೇನೆ ಭಾವಿಸಿದ್ದೇನೆ. ಇವತ್ತು ಅಧಿಕಾರದ ಹಣದ ದರ್ಪದಿಂದ ನೂರಾರು ಹೇಳಿಕೆಗಳನ್ನ ಕೊಡತಕ್ಕಂತಹ ರಾಜಕಾರಣಿಗಳನ್ನ ಕಾಣ್ತಾ ಇದ್ದೇವೆ. ಆದರೆ ಮೊನ್ನೆ ಸುಹಾಸ್ ಹತ್ಯೆ ಆಗಿರತಕ್ಕಂತಹ ಸಂದರ್ಭದಲ್ಲಿ ಯಾವ ಇವತ್ತು ಮತಾಂಧತೆಯನ್ನ ಸಮರ್ಥನೆ ಮಾಡತಕ್ಕಂತಹ, ಅಧಿಕಾರಕ್ಕೋಸ್ಕರ ತುಷ್ಟೀಕರಣದ ರಾಜಕಾರಣವನ್ನ ಮಾಡತಕ್ಕಂತಹ ಪಕ್ಷದ ಒಬ್ಬನೇ ಒಬ್ಬ ರಾಜಕಾರಣಿ ಸುಹಾಸಿನ ಮನೆಗೆ ಭೇಟಿ ನೀಡಲಿಲ್ಲ, ಹತ್ಯೆಯಾಗಿರತಕ್ಕಂತಹ ಸುಹಾಸಿನಿಗೆ ಶ್ರದ್ಧಾಂಜಲಿ ಸಲ್ಲಿಸಲಿಲ್ಲ. ಬಲಿಯಾಗಿರತಕ್ಕಂತಹ ಆ ಸುಹಾಸಿನ ಮನೆಗೆ ಸಂತೈಸತಕ್ಕಂತಹ ಕೆಲಸ ಕಾರ್ಯ ಕೂಡ ಮಾಡದಿರುವಂಥದ್ದು ಇವತ್ತು ಸಮಾಜಕ್ಕೆ ಅತ್ಯಂತ ನೋವನ್ನ ತಂದಿದೆ ಅನ್ನತಕ್ಕಂತಹ ವಿಚಾರವನ್ನ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ, ಇವತ್ತು ಅಧಿಕಾರ ಖಂಡಿತ ಶಾಶ್ವತವಲ್ಲ. ಅಧಿಕಾರಕ್ಕೋಸ್ಕರ ನೂರಾರು ರೀತಿಯ ಹೇಳಿಕೆಯನ್ನ ಕೊಡತಕ್ಕಂತಹ ಕೆಲಸ ಕಾರ್ಯಗಳನ್ನ ಇವತ್ತು ಜನಪ್ರತಿನಿಧಿಗಳು ಮಾಡ್ತಾರೆ. ಅಧಿಕಾರಕ್ಕೋಸ್ಕರ ಕೇಸರಿಯ ಹೆಸರಿನಲ್ಲಿ ನಾನಾ ವಿಧದ ಹೇಳಿಕೆಗಳನ್ನ ಕೊಡತಕ್ಕಂತಹ ವಿದ್ಯಮಾನಗಳು, ಧರ್ಮದ ವಿರುದ್ಧ ನಡೆಯತಕ್ಕಂತಹ ಕಾರ್ಯಕ್ರಮಕ್ಕೆ, ಧರ್ಮದ ವಿರುದ್ಧ ನಡೆಯತಕ್ಕಂತಹ ಚಟುವಟಿಕೆಗಳಿಗೆ ಶಕ್ತಿಯನ್ನು ತುಂಬತಕ್ಕಂತಹ ಕೆಲಸ ಕಾರ್ಯಗಳನ್ನ ಇವತ್ತು ರಾಜಕಾರಣದ ವ್ಯವಸ್ಥೆಯ ಮುಖಾಂತರ ಮಾಡಿದ್ರೆ ಯಾವತ್ತೂ ಕೂಡ ಹಿಂದೂ ಸಮಾಜ ಸಹಿಸೋದಿಲ್ಲ ಅನ್ನತಕ್ಕಂತಹ ವಿಚಾರವನ್ನ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ, ಮತ್ತೆ ಧಾರ್ಮಿಕ ಶ್ರದ್ಧೆಯ ಜೊತೆಗೆ ಹಿಂದೂ ಸಮಾಜಕ್ಕೆ ಶಕ್ತಿಯನ್ನ ಕೊಡಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇದೆ ಅಂತ ನಾನು ಭಾವಿಸಿದ್ದೇನೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ನೂರು ವರ್ಷ ಆಗತಕ್ಕಂತಹ ಸಂದರ್ಭ ಇವತ್ತು ಹಿಂದೂ ಸಮಾಜಕ್ಕೆ ನೋವು, ಅಪಮಾನ, ಅವಮಾನ ಇವೆಲ್ಲ ನಡೆದಾಗ ಹಿಂದೂ ಸಮಾಜಕ್ಕೆ ಶಕ್ತಿಯನ್ನು ಕೊಡತಕ್ಕಂತಹ ಕೆಲಸ ಕಾರ್ಯ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮಾಡಿತ್ತು. ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನೂರು ವರ್ಷಗಳನ್ನ ಪೂರೈಸತಕ್ಕಂತ ಸಂದರ್ಭ. ನಾವೆಲ್ಲ ಸಂಕಲ್ಪವನ್ನ ಮಾಡೋಣ. ಮನೆ ಮನೆಯಲ್ಲಿ ಭಗವದ್ಧ್ವಜ ಹಾರಾಟ ಆಗಲಿ, ಮನೆ ಮನೆಯಲ್ಲಿ ಒಬ್ಬ ಕಾರ್ಯಕರ್ತ ಹಿಂದೂ ಸಂಸ್ಕಾರವನ್ನ ಕಲಿಸತಕ್ಕಂತ ವ್ಯವಸ್ಥೆಗೋಸ್ಕರ ಸಂಘ ಶಿಕ್ಷಣದ ಜೊತೆಗೆ ಬೆಳೆಯಲಿ. ಈ ಸಮಾಜದ ಮುಂದೆ ಇರತಕ್ಕಂತ ಯಾವುದೇ ಸವಾಲಿದ್ರೂ ಬಲಿದಾನದ ಮುಖಾಂತರವಾದರೂ ಅದನ್ನು ನಿಲ್ಲಿಸ್ತೇನೆ ಅನ್ನತಕ್ಕಂಥ ಸಂಕಲ್ಪವನ್ನ ಮಾಡಿದಾಗ ಮಾತ್ರ ಈ ರೀತಿಯ ಧಾರ್ಮಿಕ ಕಾರ್ಯಕ್ರಮಗಳನ್ನ ಮುಂದಿನ ನೂರಾರು ವರ್ಷಗಳ ಕಾಲ ನಡೆಸೋದಕ್ಕೆ ಸಾಧ್ಯ.
ಇವತ್ತು ಸಮಾಜದ ಕೆಲಸವನ್ನ, ಸಂಘಟನೆಯ ಕೆಲಸವನ್ನ ಕೆಲಸವನ್ನ ಮಾಡತಕ್ಕಂತಹ ಕಾರ್ಯಕರ್ತರನ್ನ ಈ ಸಮಾಜದಲ್ಲಿ ಉಳಿಸೋದಕ್ಕೆ ಸಾಧ್ಯ. ಈ ಹಿನ್ನೆಲೆಯಲ್ಲಿ ಧರ್ಮದ ರಕ್ಷಣೆ, ರಾಷ್ಟ್ರದ ರಕ್ಷಣೆ ಮತ್ತು ಇವೆಲ್ಲವನ್ನ ಮಾಡ್ತಾ ಇರತಕ್ಕಂತಹ ಕಾರ್ಯಕರ್ತರನ್ನ ಉಳಿಸತಕ್ಕಂತಹ ಸಾಮಾಜಿಕ ಜವಾಬ್ದಾರಿ ಎಲ್ಲವೂ ಕೂಡ ನನ್ನದು ಅನ್ನತಕ್ಕಂಥ ಯೋಚನೆಯಡಿಯಲ್ಲಿ ಹೆಜ್ಜೆ ಇಟ್ಟಾಗ ಮಾತ್ರ ಮತ್ತೆ ದೇಶ ಜಗದ್ವಂದ್ಯ ರಾಷ್ಟ್ರವಾಗಲಿಕ್ಕೆ ಸಾಧ್ಯ. ವಿಶ್ವವನ್ನ ನೇತೃತ್ವ ಕೊಡತಕ್ಕಂಥ ಶಕ್ತಿ ಭಾರತಕ್ಕೆ ಬರೋದಕ್ಕೆ ಸಾಧ್ಯ ಅನ್ನತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ, ವಿಟ್ಲ ಭಾಗದಲ್ಲಿ ಇವತ್ತು ಇಡೀ ಸಮಾಜವನ್ನ ಒಗ್ಗೂಡಿಸ್ತಕ್ಕಂಥ ಕೆಲಸ ಕಾರ್ಯ ಇವತ್ತು ಸಂಘಟನೆಯ ಮುಖಾಂತರ ಆಗಿದೆ. ನೂರಾರು ದಿವಸಗಳಿಂದ ರಾತ್ರಿ ಹಗಲು ಈ ಧಾರ್ಮಿಕ ವ್ಯವಸ್ಥೆಯ ಜೊತೆಗೆ ಮಾತ್ರ ಇಡೀ ಸಮಾಜವನ್ನ ಒಗ್ಗೂಡಿಸಲಿಕ್ಕೆ ಸಾಧ್ಯ. ಈ ಧಾರ್ಮಿಕ ವ್ಯವಸ್ಥೆಗಳು ಇದ್ದಾಗ ಮಾತ್ರ ನಮ್ಮೆಲ್ಲರ ಸಂಸ್ಕೃತಿ ವಿಚಾರಧಾರೆಗಳು ಉಳಿಲಿಕ್ಕೆ ಸಾಧ್ಯ ಅನ್ನತಕ್ಕಂಥ ಯೋಚನೆಯ ಅಡಿಯಲ್ಲಿ ಸಮಿತಿಯ ಕಾರ್ಯಕರ್ತರು ಎಲ್ಲರೂ ಕೂಡ ಆ ರಕ್ತವನ್ನ ಬೆವರನ್ನಾಗಿ ಮಾಡಿ ಈ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನ ಸಂಘಟಿಸಿದ್ದಾರೆ. ಮುಂದಿನ ದಿವಸದಲ್ಲಿ ಕೂಡ ನಾವೆಲ್ಲ ಈ ಹಿಂದೂ ಸಮಾಜದ ಜೊತೆಗೆ ನಿಂತು ಹಿಂದೂ ಸಮಾಜಕ್ಕೆ ಅಪಮಾನ, ಅವಮಾನ, ನೋವಾದಾಗ ಅದು ನನಗೆ ಆಗಿರತಕ್ಕಂಥ ನೋವು ಅನ್ನತಕ್ಕಂಥ ಯೋಚನೆಯ ಅಡಿಯಲ್ಲಿ ಸಮಾಜಕ್ಕೆ ಶಕ್ತಿಯನ್ನು ಕೊಡ್ತಕ್ಕಂಥ ಕೆಲಸ ಕಾರ್ಯವನ್ನ ನಾವೆಲ್ಲರೂ ಮಾಡೋಣ ಅನ್ನತಕ್ಕಂಥ ಆಶಯದ ಜೊತೆಗೆ ಇವತ್ತು ಆರಾಧನೆ ಮಾಡಿರ್ತಕ್ಕಂತಹ ದುರ್ಗಾ ಮಾತೆ ನಮಗೆಲ್ಲರಿಗೂ ಶಕ್ತಿಯನ್ನು ಕೊಡ್ಲಿ. ಶತ್ರುಗಳ ಸಂಹಾರವನ್ನ ಮಾಡತಕ್ಕಂಥ, ಧರ್ಮ ಗ್ಲಾನಿ ಆದಾಗ ಆ ಭಗವಂತ ಬೋಧನೆ ಮಾಡಿರ್ತಕ್ಕಂಥ ಆ ಕೃಷ್ಣನ ವಿಚಾರಧಾರೆಗಳ ಮುಖಾಂತರ ನಾವೆಲ್ಲ ಸಮಾಜದಲ್ಲಿ ಸಂಘಟಿತರಾಗಿ ಬದುಕೋಣ ಅನ್ನತಕ್ಕಂಥ ಆಶಯದ ಜೊತೆಗೆ ಮುಂದಿನ ದಿವಸಗಳಲ್ಲಿ ಕೂಡ ಈ ಸಮಾಜಕ್ಕೆ ಶಕ್ತಿಯನ್ನ ಮತ್ತು ಧರ್ಮವನ್ನ ಉಳಿಸತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ನಾವೆಲ್ಲರೂ ತೊಡಗಿಸಿಕೊಳ್ಳೋಣ. ಆ ತಾಯಿ ಭಾರತ ಮಾತೆ, ತಾಯಿ ದುರ್ಗಾಂಬಿಕೆ ನಮಗೆಲ್ಲರಿಗೂ ಆ ಶಕ್ತಿಯನ್ನು ಕೊಡ್ಲಿ ಅನ್ನತಕ್ಕಂಥ ಸದಾಶಯದ ಜೊತೆಗೆ ನನ್ನೆರಡು ಮಾತನ್ನ ಮುಗಿಸ್ತಾ ಇದ್ದೇನೆ. ಮೊನ್ನೆ ಕಾಶ್ಮೀರ ಮತ್ತು ಸುರತ್ಕಲ್ಲಿನಲ್ಲಿ ನಡೆದಿರ್ತಕ್ಕಂಥ ಹತ್ಯೆಯ ಅದನ್ನ ಖಂಡಿಸಿ ಒಂದು ನಿಮಿಷದ ಮೌನ ಪ್ರಾರ್ಥನೆಯನ್ನ ನಾವೆಲ್ಲ ನಿಂತು ಮಾಡೋಣ. ಮೃತರ ಆತ್ಮಕ್ಕೆ ಭಗವಂತ ಸದ್ಗತಿಯನ್ನು ಕೊಡ್ಲಿ. ಈ ರೀತಿಯ ಪೈಶಾಚಿತ ಪೈಶಾಚಿಕ ಕೃತ್ಯಗಳು ಮುಂದಿನ ದಿವಸಗಳಲ್ಲಿ ನಡೆ ನಡೆಸಲಿಕ್ಕೆ ಅವಕಾಶವನ್ನ ಭಗವಂತ ಕೊಡದಿರಲಿ ಮತ್ತು ಈ ರಾಷ್ಟ್ರವನ್ನ ರಕ್ಷಣೆ ಮಾಡತಕ್ಕಂಥ ಶಕ್ತಿ ಸೇನೆಗೆ ಮತ್ತು ನರೇಂದ್ರ ಮೋದಿ ಅವರಿಗೆ ಕೊಡ್ಲಿ ಅನ್ನತಕ್ಕಂಥ ಆಶಯದ ಜೊತೆಗೆ ನಾವೆಲ್ಲರೂ ಒಂದು ನಿಮಿಷದ ಮೌನ ಪ್ರಾರ್ಥನೆಯನ್ನ ಮಾಡೋಣ.